ವಸಂತ ಯಾರು ರೀ ಮೇಡಮ್ ರೀ? ವಸಂತನವ್ರು ಯಾರು ರೀ?
ನನಗೆ ನಡ ಈಗ ಹೇಳ್ತೀನಿ ಕೇಳ್ರಿ.
ಹಾಂ ರೀ.
ನಡ ನಾನು ತಿಳ್ಕೊಂಡದು ನೀವು ಮಾತಾಡಿದಾಗ ತಿಳ್ಕೊಂಡದು ಮತ್ತು ಮೊದಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಐತೆ ನಂಗೆ.
ಹ್ಞೂ
ಹೌದು, ನಾನು ಬೇರೆದವ್ರ ಜೋಡಿ ಅಲ್ಲಿ ಅದ ಅಲ್ಲಿ ಇದ್ರಾಗ ನಿನ್ನೆ ಏನು ಮೀಟಿಂಗ್ ಇತ್ತಲ್ಲ ಅಲ್ಲಿ ಇದ್ರಾಗ ಎಲ್ಲಿ ನಮ್ಮದು ತಹಶೀಲ್ದಾರ್ ಆಫೀಸ್ನಾಗ
ಹಾಂ ರೀ, ಕರೆಕ್ಟ್ ರೀ. ತಹಶೀಲ್ದಾರ್ ಆಫೀಸ್ನಾಗ ಮೀಟಿಂಗ್ ಇತ್ತು ರೀ ಮೇಡಮ್. ಹೇಳ್ರಿ, ಮುಂದೆ ಹೇಳ್ರಿ.
ಮೀಟಿಂಗ್ ಇದ್ದಾಗ ಅವ್ರು ಒಬ್ಬರು ಮಾತಾಡಿದ್ರು, ಅವ್ರು ನಮ್ಮ ಕೂಡಿ ಮಾತಾಡಿದ್ವಿ.
ಕರೆಕ್ಟ್ ರೀ. ಹಾಂ ರೀ.
ಅವ್ರ ಏನೋ ತಿಳ್ಕೊಂಡು ಮತ್ತು ಇನ್ನೊಂದು ನಿನ್ನೆ ನಂಗೆ ನೆನಪಿಲ್ಲ, ಏನ ನೀ ಅದನ್ನು ಮೀಟಿಂಗ್ ಆದ ನಂತರ ಮಾತಾಡ್ತಾನಂದ್ರೆ ನೆನಪಿಲ್ಲ ನನಗೆ.
ಹಾಂ ಹಾಂ.
ಇಷ್ಟ ಆಗೈತಿ ಮತ್ತೇನಿಲ್ಲ.
ಅಲ್ಲ ಮೇಡಮ್, ನೀವು ಬಂದು ಇವಾಗ ಎಷ್ಟು ತಿಂಗಳಾಯ್ತು ರೀ? ನೀವು ಎಷ್ಟು ವಿಸಿಟ್ ಮಾಡಿರಿ ಅಂಗನವಾಡಿಗಳು? ಒಂದೊಂದು ಅಂಗನವಾಡಿಯಾಗ ಒಂದೊಂದು ಫ್ಯಾನ್ ಇಲ್ಲ, ಬಲ್ ಇಲ್ಲ. ನೀವು ಏನು ವಿಸಿಟ್ ಮಾಡಿದಿರಿ ಮೇಡಮ್? ನಿಮ್ಮ ಸೂಪರ್ವೈಸರ್ ಏನು ಮಾಡಿದಾರೆ ರೀ? ಹಾಂ, ಎಲ್ಲ ಬೇಳೆಗಳನ್ನ ತೊಗೊಂಡು ಹೋಗ್ತಿರ್ತಾರೆ. ನೀವು ನಿನ್ನ ಮೀಟಿಂಗ್ ಅದಾನ ಅಂತಲೇ ನಾನು ಎರಡು ಎರಡು ನಿಮಿಷ ಅಷ್ಟೇ ಮಾತಾಡೀನಿ ರೀ ನಿಮ್ಮ ಹತ್ರ. ಇನ್ಯಾವನಪ್ಪ ನಾ ವಸಂತನ ಜೋಡಿ ಮಾತಾಡ್ತೇನೆ ಅಂದ್ರೆ ವಸಂತ ಅವ್ರು ಸಿ ಡಿ ಪಿ ಅವ್ರು ಅದಾರ ಇಲ್ಲಿ ಮೇಡಮ್? ಪ್ರಶ್ನೆ ಮಾಡೋದು
ನಾ ನಾ ಏನು ಹೇಳಿ, ನಾನು ತಿಳ್ಕೊಂಡು ನಾನು ತಿಳ್ಕೊಂಡದ್ದು ಬೇರೆ ಮಿಸ್ ಮಿಸ್ ತಿಳ್ಕೊಂಡನೇ ಹೇಳಿನ.
ಅಲ್ಲ ನಾವು ಆಯ್ತು ರೀ. ಹಂಗಾದ್ರೆ ನೀವು ಹಂಗಾದ್ರೆ ನೀವು ಹೆದರಿಕೆ ಹಾಕ್ತೀರಿ. ವಸಂತನವ್ರು ಯಾರು ರೀ ಮೇಡಮ್? ಇವಾಗ ಹೇಳ್ರಿ ನಮಗೆ ನೋಡೋಣ. ವಸಂತನವ್ರು ಯಾರು ರೀ? ಅವ್ರಿಗೆ ಯಾಕೆ ನೀವು ಹೇಳ್ತೀನಂದ್ರಿ?
ಹಾಂ, ಎದ್ರ ಸಂಬಂಧ ನಾ ಹೇಳ್ತೇನೆ
ನೀವು ಅಂದ್ರಲ್ಲ ವಸಂತಗೆ ಹೇಳ್ತೀನಿ ಹೇಳಪ್ಪ, ನೀ ಫೋನ ಭಾಳ ಮಾತಾಡ್ಬಾರ್ದು ನೀವು ಅಂದ್ರಲ್ರಿ.
ನೋಡು. ನೀವು ನೀವ ನನಗೆ ನಾ ಅವನ ಇವನ ಅಂತ ತಿಳ್ಕೊಂಡೆ, ನಾ ಬಿರಡೆ ಅಂತ ತಿಳ್ಕೊಂಡೆ ಅಂತ ಹೇಳಿನ.
ಅದು ಅದೇ ರೀ ಮೇಡಮ್, ನಿಮಗೆ ಅವನ ಇವನ
ನಿಮ್ಮನ್ನ ನೀವಂತ ತಿಳ್ಕೊಂಡಿಲ್ಲ ನನಗೆ. ಇನ್ನೂ ಇನ್ನೂ ತನಕ ನಿಮ್ಮನ್ನ ಯಾರು ನಾನು ನೋಡಿಲ್ಲ.
ಅಮರ್ ಸನದಿ ಅಂತಾನೆ ಹೇಳೇನ್ರಿ ಮೇಡಮ್ ನಿಮಗೆ ನಾ ಫೋನ್ ಎಬ್ಬಿಸಿದಾಗ ನಾ.
ನನಗೆ ಇದು ಹೇಳಿ ನಾ ಅಮರ್ ಸಂಧಿ ಅಂತ ನಾನು ಏನೇ ಸರಿಯಾಗಿ ನಾ ಕರೆಕ್ಟಾಗಿ ನಿಮ್ಮ ಜೊತೆಲಿ ಯಾವಾಗ ಮಾತಾಡೇನಿಲ್ಲ ಗೊತ್ತೂ ಇಲ್ಲ ನಂಗೆ ಅದು.
ಹಾಂ ರೀ
ಹ್ಞೂ, ನೀವು
ಮೇಡಮ್ ರೀ, ನೀವು ಮಾತಾಡಿಲ್ಲ, ಬಟ್ ನಾವು ಮಾತಾಡಿದವ್ರು ಯಾಕ್ರಿ? ನಾವು ಪ್ರಶ್ನೆ ಮಾಡಾರ ಮೇಡಮ್. ಎಲ್ಲಿ ಕರಪ್ಷನ್ ಇರೋದು ನಾವು ಪ್ರಶ್ನೆ ಮಾಡಾರ ರೀ. ಗ್ರಾಮ ಪಂಚಾಯತಿ ಮೆಂಬರು ಅದೇನ್ರಿ?
ಮಾಡಿ ಮಾಡ್ರೆ ನಿಮ್ಗೆ ಯಾರು ಬೇಡ ಅಂತ ಅಲ್ಲಲ್ಲ ಮಾತಾಡ್ರಿ.
ಅಲ್ಲ ಗ್ರಾಮ ಪಂಚ ಅಲ್ಲ ಗ್ರಾಮ ಪಂಚಾಯತಿ ಮೆಂಬರು ಅದೇನ್ರಿ, ವಿತ್ ಮೀಡಿಯಾನು ಅದೇನ್ರಿ ಮೇಡಮ್. ನಾವು ಯಾವುದೇ ರೀತಿ ರೀತಿಯಾದ ಇಲ್ಲಿಗಲ್ ಕೆಲಸ ನಾವು ಮಾಡಂಗಿಲ್ಲ.
ಹಾಂ ಹಾಂ,
ನೀವು ಎಲ್ಲ ಮೀಡಿಯಾ ಅಲ್ಲ ಎಲ್ಲ ನೀವು ಅಂದ್ರಲೇ ಯಾವನೋ ನಿಮ್ಮ ಅಲ್ಲ ಯಾವನೋ ಮಾತಾಡೋದು ನೀವು ಇಡತ್ತ ಫೋನ್ ಅನ್ಲಿಲ್ಲ ನೀವು ಇವಾಗ
ಈಗ ನಾ ಏನಂದ ಈಗ ನನಗೆ ತಿಳ್ಕೊಂಡು ಬೇರೆ ತಿಳ್ಕೊಂಡೆ ಅಂತ ಹೇಳ, ನಾ ಏನಿಲ್ಲ. ಯಾವ
ಮತ್ತೆ
ಯಾವ ಮಾತಾಡೋದು? ವಸಂತನ ಜೋಡಿ ವಸಂತನ ಜೋಡಿ ಮಾತಾಡ್ತಾನೆ ಹೇಳ್ರಿ ಅಂತ ಹೇಳಿನ.
ಅದು ಅದೇ ಮೇಡಮ್, ವಸಂತಣ್ಣ ಅಂದ್ರೆ ಯಾರು ಅದನ್ನ ಹೇಳ್ರಿ.
ಇದನ್ನ ಮಾತು ಇದನ್ನ ಮಾತು ಇದು ಈ ಮಾತು ಬಿಟ್ಟು ಬೇರೆ ಅಂದ ನೀನು.
ಅಲ್ಲ ವಸಂತ್ ವಸಂತ್ ಅಣ್ಣ ಅಂದ್ರೆ ಯಾರು ಹೇಳಿ ಮೇಡಮ್ ಅದನ್ನ?
ಹಾಂ,
ಯಾಕಂದ್ರೆ ನಾವು ಹೆದರ್ಬೇಕಾಗುತ್ತೆ ಅವ್ರಿಗೆ ಪಾಪ. ಅವ್ರು ಯಾರೋ ವಿ ಐ ಪಿ ಪರ್ಸನ್ ಇದ್ರೆ ನಾವು ಸೈಡ್ ಆಗಬೇಕಾಗುತ್ತೆ
ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಮೇಡಮ್. ನಾನೇನು ಹೇಳ್ತಾ ಇದ್ದೀನಿ, ಇಲ್ಲ ಪ್ರಶ್ನೆ ಮಾಡುವಾಗ ಅಲ್ಲ ನಾ ನೋಡ್ರಿ, ನಾವು ಪ್ರಶ್ನೆ ಮಾಡುವಾಗ ನೀವು ಯಾರು ವಿ ಐ ಪಿ ಹೆಸರು ತಗೊಂಡ್ರೆ ನಾವು ಸೈಲೆಂಟ್ ಆಗಬೇಕಾಗುತ್ತೆ.
ಇಲ್ಲ, ಅವರು ಅವ್ರು ಅವ್ರನ್ನ ಮಾತಾಡ್ಕೊಂಡು ನಾವು ಮಾತಾಡ್ಕೊಂಡು ಬೇರೆ, ನೀವು ಹೇಳೋದು ಬೇರೆ.
ಅದಕ್ಕೆ ನಾನು ಕೇಳ್ತಾ ಇದ್ದೀನಿ.
ನಾವೇನಿಲ್ಲ, ನಾವು ಅದನ್ನ ಅದನ್ನ ವಿ ಐ ಪಿ ನಾವು ಅಂಥದ್ದನ್ನ ಅಂಜಿಕೆ ಹಾಕೋಕೆಲ್ಲ ನಾನು ಅಂಜಿಕೆ ನಾವು ಯಾಕೆ ಬೇಕು ನನಗೆ ಅಂಜಿಕೆ ಹಾಕೋದು?
ವಸಂತನ ಹೆಸರು ಯಾಕೆ ತಗೊಂಡ್ರಿ ಮೇಡಮ್ ನೀವು?
ಹಾಂ, ಈಗ ಏನು ಹೇಳಿ, ನಾನು ತಿಳ್ಕೊಂಡಿದ್ದು ಬೇರೆ ತಿಳ್ಕೊಂಡೇನೆ ಅಂತ ಹೇಳಿಲ್ಲ ನಾನು.
ವಸಂತನವ್ರು ಯಾರ್ರೀ? ಆಯ್ತು ರೀ ಮೇಡಮ, ಅದೇ ಹುಡುಗ ಕಾಲ್ ಮಾಡಿದಂತ ತೀರಿ ನೀವು ವಸಂತ ಅನ್ನೋರು ಯಾರು ಅದನ್ನ ಹೇಳ್ರಿ ಮೇಡಮ್ ರೀ.
ನಾವು ಅವ್ರು ಅವ್ರು ಬಂದು ಕೇಳಿ ತಗೋರಿ, ಹೇಳ್ತೇನೆ ಯಾರು ಅನ್ನೋದು.
ಅಲ್ಲ ನೀವು ವಸಂತನ ಅಂತ ಹೆಸರು ಯಾಕಂದ್ರಿ ಮೇಡಮ?
ಆ ಹುಡುಗ ಹೇಳ ಹುಡುಗನ ಕೇಳ್ತಿ.
ಹ್ಞೂ
ನಾ ಏನು ಹೇಳಿದೆ, ನೀವು ತಿಳ್ಕೊಂಡ್ರೆ ಬೇರೆ, ನಿಮ್ಮನ್ನ ಅಲ್ಲ ತನ ತಿಳ್ಕೊಂಡ ನೀ ಬೇರೆ ಆ ಹುಡುಗನಂತ ತಿಳ್ಕೊಂಡ ನೀನು ಕೇಳಿನ.
ಹಾಂ, ಹಂಗಾದ್ರೆ ನೀವು ಯಾವುದು ನೆನಪ ಇಟ್ಕೊಂಗಿಲ್ಲ ರೀ ಮೇಡಮ್ ರೀ.
ಎಲ್ಲ ನೆನಪಿಟ್ಕೋತೀವಿ. ಏನಾಗೈತೆ ಅಂದ್ರೆ ನಮ್ಮದು ಇನ್ನು ಸ್ವಲ್ಪ ನಮ್ಮದು ಗದ್ದಲದಾಗ ನಮಗೂ ಆ ಕಡೆ ಮೀಟಿಂಗ್ಗಳು ಅವು ಇವು ಬಂದ ರಮೇಶ.
ಮೇಡಮ್ ರೀ, ಅಲ್ಲ ಅಂಗನವಾಡಿ ಅಂಗನವಾಡಿಯಲ್ಲಿ ಅಲ್ಲ ಅಂಗನವಾಡಿಯಲ್ಲಿ ಆಹಾರ ಧಾನ್ಯಗಳು ಕಳ್ಳತನವಾಗ್ತಿದೆ ರೀ. ಅವ್ರು ಕೇಳಿದ್ರೆ ಐದೈದು ರೂಪಾಯಿ ನಿಮ್ಗೆ ಸಿ ಡಿ ಪಿ ಅವ್ರು ಕೊಡ್ತೇನೆ ಅಂತ ಹೇಳ್ತಾರೆ.
ಹಾಂ,
ಈಗ ಇವಾಗ ಏನು ಹೇಳ್ತೀರಿ?
ಯಾರು ಕೊಡ್ತಾರೆ? ಯಾವಾಗ ಸಿ ಡಿ ಪಿ ಯಾರು ಸಿ ಡಿ ಪಿ ಎಲ್ಲವ್ರಿಗೆ ಒಬ್ರ ಕಡೆಯಿಂದ ಹೇಳಿ ಸರ್ ನಾನು ಕೊಡ್ತಾನಂದ್ರೆ ಅಂದ್ರೆ ನನ್ನ
ನೀವು ಎಷ್ಟು ತಿಂಗಳು ಆಯ್ತು ರೀ ಮೇಡಮ್ ಬಂದು? ನೀವು ಎಷ್ಟು ತಿಂಗಳು ಆಯ್ತು ರೀ? ಅಲ್ರಿ ಮೇಡಮ್, ಅಲ್ಲ ನೀವು ಅಲ್ಲಲ್ಲ ಒಂದು ನಿಮಿಷ, ನೀವು ಬಂದು ಎರಡು ತಿಂಗಳು ಆಯ್ತು ರೀ ಮೇಡಮ್ ಇವಾಗ?
ನಾ ಈಗ ಏಳು ತಿಂಗ್ಳು ಆಯ್ತು ಈಗ ಈಗ ಏಳು ತಿಂಗ್ಳು ನಾ ಏಳು ತಿಂಗ್ಳು ಆತು ರೀ.
ಏಳು ತಿಂಗಳಾಯ್ತು ನೀವು ಬಂದು. ಅಂಗನವಾಡಿಗಳು ಎಷ್ಟು ಅದಾವ ಅನ್ನೋದು ನಿಮ್ಗೆ ಗೊತ್ತಿಲ್ಲ ರೀ ಮೇಡಮ್.
ನನಗೆ ಯಾಕೆ ಗೊತ್ತಿಲ್ಲ ರೀ?
ಹಾಂ,
ಅಂಗನವಾಡಿ ಗೊತ್ತಿಲ್ಲ ಅಂಗನವಾಡಿ ವಿಸಿಟ್ ಮಾಡ್ತಾರೇನು ರೀ?
ಅಲ್ಲ ಮತ್ತು ನೀವು ಅಂದ್ರಲ್ರಿ
ಅಲ್ರಿ
ಅಂಗನವಾಡಿ ಗೊತ್ತಿಲ್ಲ.
ಐದುನೂರು ಅಲ್ಲ
ಇದ್ರಾಗ.
ಐದುನೂರ ಐದು ಅಂಗನವಾಡಿ ಇದಾವೆ ನಮ್ಮವು.
ಐದು ಹಾಂ ರೀ.
ಐದುನೂರ ಐದು ಅಂಗನವಾಡಿ ಇದಾವೆ. ಬಂದಿಲ್ಲ.
ಅಲ್ಲ ಅವಾಗ ಏನಂದ್ರಿ ಮೇಡಮ್ ರೀ ನೀವು ಐದುನೂರು ಮ್ಯಾಗ ಅದಾವ ಅಂತ ಅನ್ಲಿಲ್ಲ ರೀ?
ಐದುನೂರು ಮೇಲೆ ಅದ ಅಂತನೇ ಹೇಳೀನಿ ತಂದೆ. ಐದುನೂರ ಐದು ಅಂಗನವಾಡಿ ಇದಾವೆ ಕರೆಕ್ಟ್.